ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಶ್ರೀ ಯಲ್ಲಾಲಿಂಗರ ಅಂಗಳದಲ್ಲಿ ಹಾಡಿ ನಲಿದ ಬೀದರ್ ಜಿಲ್ಲೆಯ ಕುಮಾರಿ ಶಿವಾನಿ ಸ್ವಾಮಿ, ಕನ್ನಡಿಗರ ಹೆಮ್ಮೆ ವಾಹಿನಿ ಜೀ ಕನ್ನಡ ಸುಪ್ರಸಿದ್ಧ ಕಾರ್ಯಕ್ರಮವಾದ ಸರಿಗಮಪ ಸೀಸನ್ ಇಪ್ಪತ್ತೊಂದರ ವಿಜೇತೆಯಾಗಿ ಹೊರಹೊಮ್ಮಿರುವ ಅವರ ಸಾಧನೆ ಅದ್ವಿತೀಯವಾದುದು ಎಂದು ಮುಗಳಖೋಡ ಜಿಡಗಾ ಮಠದ ಪೀಠಾಧಿಪತಿಗಳಾದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು ಅಭಿಮತ ವ್ಯಕ್ತಪಡಿಸಿದರು. ಪಟ್ಟಣದ ಶ್ರೀ ಯಲ್ಲಾಲಿಂಗ ಮಹಾರಾಜರ ಬೃಹನ್ಮಠದಲ್ಲಿ ಕನ್ನಡದ ಸುಪ್ರಸಿದ್ಧ ಕಾರ್ಯಕ್ರಮವಾದ ಸರಿಗಮಪ ಸೀಸನ್ ಇಪ್ಪತ್ತೊಂದರ ವಿಜೇತೆಯಾಗಿದ್ದ ಕುಮಾರಿ ಶಿವಾನಿ ಹಾಗೂ ಅವರ ಪಾಲಕರನ್ನ ಸತ್ಕರಿಸಿ ಮಾತನಾಡಿದರು. ಕಲೆ ಎನ್ನುವುದು ಅದು ಗಾಂಧರ್ವ ವಿದ್ಯೆ, ಅದು ಪರಿಪೂರ್ಣವಾಗಿ ಲಭಿಸಬೇಕಾದ್ರೆ ಪುಣ್ಯವಿರಬೇಕು. ಅಂತ ವಿದ್ಯಾವನ್ನ ಕರಗತ ಮಾಡಿಕೊಂಡಿರುವ ಶಿವಾನಿ ಕೇವಲ ಕನ್ನಡ ನಾಡಿಗೆ ಸೀಮಿತವಾಗದೆ ಅಖಂಡ ಭಾರತದಾದ್ಯಂತ ಅವರ ಕೀರ್ತಿ ಪತಾಕೆ ವಿಜೃಂಭಿಸಲಿ ಎಂದು ಶುಭ ಹಾರೈಸಿದರು.
ಮೇಲೆ ನಾನು ಶಿವಾನಿಯನ್ನು ಅತ್ಯಂತ ಒಂದು ಅಭಿಮಾನದಿಂದ ಶಿವಾನಿಯ ಮುಂದಿನ ಭವಿಷ್ಯವನ್ನು ಯಲ್ಲಾಲಿಂಗ ಪ್ರಭುಗಳು ಏಳು ಕೋಟಿ ಜಪವನ್ನು ಗೈದಿರುವಂಥ ಈ ಪುಣ್ಯ ತಾಣದಲ್ಲಿ ಶಿವಾನಿಯ ಒಂದು ಸೇವೆ ಸಮರ್ಪಿತ ಆಗಿದೆ. ಅದು ಗುರುಗಳಿಗೆ ಬಹಳಷ್ಟು ತೃಪ್ತಿ ತಂದಿದೆ. ಹೀಗಾಗಿ ಶಿವಾನಿ ಮುಂದೆ ಬರುವಂಥ ದಿನಗಳಲ್ಲಿ ಬರೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲಿಯೂ ಕೂಡ ಶಿವಾನಿಯ ಕೀರ್ತಿ ಬೆಳೀಲಿ ಅನ್ನುವಂಥ ಶುಭ ಹಾರೈಕೆಯನ್ನು, ಶುಭ ಆಶೀರ್ವಾದವನ್ನು ನಾನು ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ಬಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗಿ ಕೆಲವೇ ದಿವಸಗಳ ನಂತರ ಇವತ್ತೇನು ಸರಿಗಮಪ ಅತ್ಯಂತ ಜನರ ಪ್ರೀತಿಗೆ ಪಾತ್ರರಾಗಿರುವಂಥ ಕಾರ್ಯಕ್ರಮ ಏನಿದೆ, ನಮ್ಮ ಕರ್ನಾಟಕ ರಾಜ್ಯದ ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿರ್ತಕ್ಕಂಥ ಆ ಪ್ರತಿಭೆಗಳನ್ನು ಹುಡುಕಿ ಆ ಪ್ರತಿಭೆಯನ್ನು ಇಡೀ ನಾಡಿಗೆ ಪರಿಚಯಿಸುವಂಥ ಒಂದು ಶ್ರೇಷ್ಠ ವಾಹಿನಿ ಇವತ್ತು ಏನು ಜೀ ಕನ್ನಡ ಏನು ಮಾಡ್ತಾ ಇದೆ, ನಿಜವಾಗಿಯೂ ಕೂಡ ನಾವು ಅವರನ್ನು ಇವತ್ತು ಬಹಳಷ್ಟು ಅಭಿಮಾನದಿಂದ ಅವರನ್ನು ನಾವು ಅಭಿನಂದನೆಗಳನ್ನು ಸಮರ್ಪಣೆ ಮಾಡಬೇಕಾಗ್ತದೆ. ಹೀಗಾಗಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಏನು ಬೀದರ್ ಜಿಲ್ಲೆ, ಅದು ಶರಣರು, ಸತ್ಪುರುಷರು, ಮಹಾತ್ಮರು.
ಬಳಿಕ ಮಾತನಾಡಿದ ಶಿವಾನಿ ಶಿವದಾಸ್ ಸ್ವಾಮಿ, ಮುಗಳಖೋಡ ಗುರು ಪರಂಪರೆಯ ಶಕ್ತಿ ಅಪಾರವಾದದ್ದು. ನಾನು ಈ ಹಿಂದೆ ಶ್ರೀಮಠದಲ್ಲಿ ಸಂಗೀತ ಕಾರ್ಯಕ್ರಮ ನೀಡಿದ್ದೆ. ಆವಾಗ ಮುರುಘರಾಜೇಂದ್ರ ಶ್ರೀಗಳು ಹರಸಿ ಹಾರೈಸಿ ಮುಂಬರುವ ದಿನಗಳಲ್ಲಿ ಗಾಯನ ಕ್ಷೇತ್ರದಲ್ಲಿ ಸಾಧನೆ ಮಾಡುವೆ ಎಂದು ಆಶೀರ್ವದಿಸಿದ್ರು. ಇಂದಿನ ನನ್ನ ಗೆಲುವು ಶ್ರೀಗಳ ವರಪ್ರಸಾದ ಎಂದುಕೊಳ್ಳುತ್ತೇನೆ ಎಂದು ಹೇಳಿದ್ರು.
Zee Kannada SaReGaMaPa Winner ಆದಮೇಲೆ ನಾನು ನಮ್ಮ ಮುಗಳಖೋಡ ಅಪ್ಪಾಜಿ ಮುತ್ಯವರ ಆಶೀರ್ವಾದ ಮತ್ತು ನಮ್ಮ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿ ಆಶೀರ್ವಾದ. ಅದೇ ರೀತಿ ನಾನು ನಮ್ಮ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಸಾಕ್ಷಾತ್ ನಡೆದಾಡುವ ದೇವರ ಆ, ಆಶೀರ್ವಾದ ನಾನು ಪಡ್ಕೊಂಡೇ ಹೋಗಿದ್ದೆ ಆ, ಜೀ ಕನ್ನಡ ಸರಿಗಮಪಕ್ಕೆ. ಸೊ ಅವರ ಆಶೀರ್ವಾದ ಪಡ್ಕೊಂಡು ನಾನು ಆ, ಗೆಲ್ ಗೆದ್ದಿದ್ದೇನೆ ಅಂತ ಅನ್ಕೋತೀನಿ. ಯಾಕೆಂದರೆ ಅವರ ಆಶೀರ್ವಾದ, ಇಲ್ಲಿನ ಮಹಿಮೆ ಭಾಳ ಇದೆ. ಮನಸಾರೆ ನೀವು ಏನು ಬೇಡ್ಕೊಳ್ಳಿ, ಅದು ನಿಜವಾಗ್ಲೂ ಸತ್ಯ ಆಗತ್ತೆ ಅಂತ ನನಗೆ ಅನುಭವ ಇದೆ. ಆ, ನಮ್ಮ ಆ, ಮಹಾಸ್ವಾಮಿಗಳ ಆಶೀರ್ವಾದದಿಂದ ಆ ಥರ ಅವ್ರ ಅವರಲ್ಲಿ ಶಕ್ತಿ ಇದೆ. ಅದೊಂದು ಭಕ್ತಿ ಆ, ಇಂದ ನೀವು ಪೂಜಿಸಿದ್ರೆ, ಅವರ ಆಶೀರ್ವಾದ ಪಡ್ಕೊಂಡ್ರೆ, ಆ, ನೀವು ಮನಸಾರೆ ಏನು ಬೇಡ್ಕೊಂಡಿದ್ದು ನಿಜವಾಗ್ಲೂ ಸತ್ಯ ಆಗುತ್ತೆ ಅಂತ ನಾನು ಅನುಭವಿಸೀನಿ. ಸೊ ಇದೊಂದು ನನ್ನ ಆ, ಸ್ವತಃ ನಂದು ಒಂದು ಅನುಭವ. ನನಗೆ ಇಲ್ಲಿ ಬಂದ ಮೇಲೆ ಭಾಳನೇ ಖುಷಿ ಆಗುತ್ತೆ, ಭಾಳ ಆನಂದ ಸಿಕ್ಕುತ್ತೆ. ಆ, ನಾನು ಅಲ್ಲಿ ಸ್ಟೇಜ್ ಮೇಲೆ ಹಾಡುವಾಗ ಕೂಡ ಒಂದು ಬೇರೆ ಥರನೇ ಆ, ಖುಷಿ ಇತ್ತು, ಬೇರೆ ಥರನೇ ಆನಂದ ಇತ್ತು. ನಿಮ್ಮ ಆಶೀರ್ವಾದ.
Sanju Bykude, K M M Kannada News, Raybag.